ನೂತನವಾಗಿ ನಿರ್ಮಿಸಿದ ಹತ್ತು ಲಕ್ಷ ವೆಚ್ಚದ ಎರಡು ಶಾಲಾ ಕೋಟಿಡಿಗಳ ಉದ್ಘಾಟನೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಸ್ಥೆಯ ವತಿಯಿಂದ ನೂತನವಾಗಿ ನಿರ್ಮಿಸಿದ ಹತ್ತು ಲಕ್ಷದ ವೆಚ್ಚದ ಎರಡು ಕೋಟಿಡಿಗಳ ಉದ್ಘಾಟನೆ ಸಂಸ್ಥೆಯ ಸಂಸ್ಥಾಪಕರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ ಶಾಲಾ ಗುರುಮಾತೆಯರು ಆರತಿ ಬೆಳಗ್ಗೆ ಹಣೆಗೆ ತಿಲಕ ಇಟ್ಟು ಸ್ವಾಗತ ಕೋರಿದರೆ ಶಾಲೆಯ ಮಕ್ಕಳು ಸಂಸ್ಥಾಪಕರ ಮೇಲೆ ಹೂವು ಮಳೆ ಸುರಿಸಿ ಶುಭಕರ ವಾದ್ಯಗಳೊಂದಿಗೆ ಸ್ವಾಗತ ಕೋರಿದರು ನೂತನ ಶಾಲಾ ಕೋಟಡಿಗಳ ಸಂಸ್ಥಾಪಕರು ಅಧ್ಯಕ್ಷರು ಅಬಾಜಿ ಫೌಂಡೇಶನ್ ರಾಯ್ಬಾಗ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರಣಯ್ ವಿವೇಕರಾವ್ ಪಾಟೀಲ್ ಸಂಸ್ಥೆ ಕಾರ್ಯದರ್ಶಿ ಆರ್ ಬಿ ಹೊಸ್ತಳಿ ಸ್ಥಳೀಯ ಶಾಲೆಯ ಅಧ್ಯಕ್ಷರು ಅಸಪಲಿ ಮುಲ್ಲಾ ಗೌಡ ಪಾಟೀಲ್ ಹಿರಿಯ ಶಿಕ್ಷಕ ಸಿದ್ದು ಬೋಳೋಬಾಳ್ ರಿಬ್ಬರ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದ ವೇದಿಕೆ ಮೇಲೆ ಸಂಸ್ಥೆಯ ಸಂಸ್ಥಾಪಕ ಪ್ರಣಯ್ ವಿವೇಕರಾವ್ ಪಾಟೀಲ್ ಇವರಿಗೆ ಶಾಲೆ ಆಡಳಿತ ಮಂಡಳಿ ಸಿಬ್ಬಂದಿಗಳಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಸದಸ್ಯರಿಂದ ಸಿಬ್ಬಂದಿ ವರ್ಗದವರಿಂದ ಸ್ಥಳೀಯ ಹಾಗೂ ಬೇರೆ ಬೇರೆ ಗ್ರಾಮದ ಮುಖಂಡರಿಂದ ರಾಜಕೀಯ ನಾಯಕರಿಂದ ಸತ್ಕಾರ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದ ನಿರೂಪಣೆಯನ್ನು ಶಾಲೆಯ ಶಿಕ್ಷಕರಾದ ಸುಕುಮಾರ್ ಗಳತಗೆ ಮುಬಾರಕ್ ಮುಲ್ಲಾ ನೆರವೇರಿಸಿದರು ಈ ಕಾರ್ಯಕ್ರಮದ ಉದ್ದೇಶಿಸಿ ಸಂಸ್ಥೆಯ ಸಂಸ್ಥಾಪಕ ಅಬಾಜಿ ಫೌಂಡೇಶನ್ ಅಧ್ಯಕ್ಷ ಬರಗಂಡಿ ವಿಂಟರ್ಸ್ ಇನ್ ಯುರೋಪ್ ಪುಸ್ತಕ ಬರಹಗಾರ ಪ್ರಣಯ್ ಪಾಟೀಲ್ ಮಾತನಾಡಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಶರಥ ಕುರ್ನೆ ಪಾಂಬಿ ನಿಂಗಪ್ಪ ಮುಗ್ಗನವರ್ ಬಸವರಾಜ್ ಸಂಧಿ ಮಲ್ಗೌಡ ಪಾಟೀಲ್ ಪ್ರೊ ಉಮೇಶ್ ಕೋಳ್ ಬಾಹುಬಲಿ ಗಂಡೋಶಿ ಅನಿಲ್ ಅಕ್ಕೋಳ್ ಇನ್ನೂ ಹಲವಾರು ಗಣ್ಯ ಮಾನ್ಯರು ಉಪಸ್ಥಿತಿದ್ದರು ಕಟ್ಟಿದಂಗೂ ಇರಕ್ಕೆ ಕಟ್ಟಿದ ಬೆಳಕೆ ಎನಾಗ್ರೇಷನ್ ಮಾಡಿದಂಗು ಹಾತ್ರೆ ಮತ್ತೆ ಎಲ್ಲ ಹಿರೇರ ಮತ್ತು ಕೆಮಲಾಪುರ್ ಪರಮಾನಂದವಾಡಿ ಶಿದ್ದಾಪುರ್ ಮತ್ತು ಕೆಲವೊಬ್ರು ಅವ್ರ ಸುಖ ಎಲ್ಲ ಕೂಡಿ ಒಗ್ಗಟ್ಟಾಗಿ ಭೇಟಿ ಆದರೆ ಭಾಳ ಟೈಮ್ ಆಗಿದ್ದು ಭೇಟಿಗಿಲ್ಲ ರೀ ಸರ್ ಈಗಾಗಲೇ ಒಂದು ಬುಕ್ ಬರ್ದ ರೀ ಬರ್ಗಂಡಿ ಆಫ್ ವಿಂಟ್ರೆಸ್ಟ್ ಇನ್ ಯುರೋಪ್ ಅಂತ ಹೇಳಿ ಹೌದು ಅದು ಒಣ ಒದಾಗಿತ್ತು ಬಟ್ ಹಿಂದಿ ಒಳಗೂ ಕನ್ನಡ ಒಳಗೆ ಇನ್ನೂ ಯಾಕೆ ಆಗಿಲ್ಲ ರೀ ಕನ್ನಡ ಮಂಜು ಹೌದು ರೀ ಇಂಗ್ಲೀಷ್ ಕನ್ನಡಿನಾಗ ನಂಗೆ ಭಾಳ ಇಂಟ್ರೆಸ್ಟ್ ಇದೆ ರೀ ಪಬ್ಲಿಷರ್ ಅಪ್ರೋಚ್ ಆಗಿಲ್ಲ ಹಿಂದಿ ಮತ್ತು ಇಂಗ್ಲೀಷ್ ಪಬ್ಲಿಷರ್ಗಳು ಅಪ್ರೋಚ್ ಆಗಿತ್ತು ಫಸ್ಟ್ ಯು ಕೆನಾಗೆ ಇಂಗ್ಲೀಷ್ದು ಆದರೆ ನೈನ್ ಹಿಂದಿದ ಡೆಲ್ಲಿನಾಗ್ರೆ ಯು ಪಿನಗೂ ಆದರೆ ಖರೆ ಕನ್ನಡದವ್ರ ಪಬ್ಲಿಷರ್ ನಮಗೆ ಅಪ್ರೋಚ್ ಆಗುತ್ತೆ ತಗೋ ಅದು ಯಾಕಂದ್ರೆ ಆ ಪ್ರಿಂಟ್ ಮಾಡಿದ್ರೆ ಅದು ಬುಕ್ ಸ್ಟೋರ್ಸ್ನಾಗೆ ಕಳ್ಸೋದ ಪಬ್ಲಿಸಿಟಿ ಮಾಡಿದ್ರೆ ಅದು ಇಂಡಿವಿಜುವಲಿ ಮಾಡೋದು ಭಾಳ ಕಠಿಣ ಯಾಕೆಂದ್ರೆ ಆ ಪಬ್ಲಿಷರ್ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರಂದ್ರೆ ನಾವು ಕಾಂಟ್ರಾಕ್ಟ್ ಸಹಿ ಮಾಡ್ತೇವೆ ಅವ್ರದ್ದು ಏನೈತೆ ಅವ್ರು ಮುಂದೆ ಅವ್ರು ಪ್ರಿಂಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಅವ್ರು ಏನು ಮಾಡ್ಬೋದು ರೈಟ್ಸ್ ಕೊಟ್ಟು ಬಿಡ್ತೇವೆ ಅವ್ರಿಗೆ ಅದೀಸಿ ಆಗತ್ತೀ ಸರ್ ಮುಂದೆ ಬುಕ್ ಬರೆಯದ ಬ್ಯಾಕ್ ಸ್ಟೋರಿ ಐತೆ ರೀ ಸೇಮ್ ಸ್ಟೋರಿ ಬ್ಯಾಕ್ ಸ್ಟೋರಿ ಸರ್ ರಾಜಕೀಯದಿಂದ ಯಾಕೆ ನಾವು ಮೈದಿಗೆ ಭೇಟಿ ಹಾಕ್ಯಾವ ಈಗ ಐದು ವರ್ಷ ದಟ್ಟಿ ಇಲೆಕ್ಷನ್ ಆಗಿಲ್ಲ ಏನು ಮಾಡ್ರಿ